ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಕರಿ ಎಕ್ಕದ ಗಿಡದ ಬಗ್ಗೆ ಒಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನಮ್ಮ ಮುಂದೆ ಇದೆ ನೋಡಿ ಎಕ್ಕದ ಗಿಡ. ಸೊ ಹೂವು ಆಗಿದೆ. ಸೊ ಇದರಲ್ಲಿ ಎರಡು ಟೈಪ್ ಇದೆ. ಸೊ ಒಂದು ಬಂದು ಬಿಳಿ ಎಕ್ಕ, ಇನ್ನೊಂದು ಬಂದು ಕರಿ ಎಕ್ಕ ಅಂತ. ಸೊ ನೋಡಿ, ಇದು ಕರಿ ಎಕ್ಕ. ಸೊ ಕರಿ ಎಕ್ಕದ ಗಿಡ ಅಂದರೆ ಸೊ ಇದು ಕರಿ ಕಪ್ಪಾಗೇನಿರಲ್ಲ. ಸೊ ಇದು ಬ್ಲೂ ಕಲರ್ ಇರುತ್ತೆ, ನೀಲಿ ಕಲರು. ಸೊ ಅದನ್ನು ಮಾಡು ಭಾಷೆಯಲ್ಲಿ ಕರಿ ಎಕ್ಕ ಅಂತ ಕರೀತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆ ಎಲೆ ಒಂದು ಇದು ಸಹ ಒಂದು ಬ್ಲೂ ಕಲರ್ ಇರುತ್ತೆ ಪಟ್ಟಿ, ಈ ವೈಟ್ಗೆ ಈ ಕಾಣಿಸ್ತಾ ಇದೆಯಲ್ಲ ಈ ಪಟ್ಟಿ, ಅದು ಕೂಡ ಒಂದು ಬ್ಲೂ ಕಲರಲ್ಲಿ ಇರುತ್ತೆ. ಸೊ ಅದರಿಂದ ಇದನ್ನು ಕರಿ ಎಕ್ಕ ಅಂತಾರೆ. ಇದನ್ನು ಯಾವುದೇ ರೀತಿ ದೇವರುಗಳಿಗೆ ಉಪಯೋಗ ಮಾಡೋದಿಲ್ಲ. ಸೊ ನೋಡಿದ್ರಲ್ಲ, ಹಾಗೆ ಬಿಳಿ ಎಕ್ಕದ ವಿಶೇಷತೆ ತಿಳಿಸ್ಕೊಡ್ತೀನಿ ನೋಡಿ. ಈಗ ನಮ್ಮ ಮುಂದೆ ಇರೋದು ಇದು ಬಿಳಿ ಎಕ್ಕ. ಸೊ ನೋಡಿ ಎಷ್ಟು ಬಿಳಿ ಇದೆ ಅಂದರೆ ಹತ್ತಿ ನೋಡ್ದಂಗೆ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಬಿಳಿ ಎಕ್ಕ ಅಂತ. ಇದು ನೋಡಿ ಈ ಒಂದು ಪಟ್ಟಿ ಇದೆಯಲ್ಲ, ಸೊ ಇದು ಸಹ ವೈಟ್ ಆಗಿರುತ್ತೆ. ಈ ಒಂದು ಬಿಳಿ ಎಕ್ಕದ ಗಿಡ ಅದರ ಒಂದು ವಿಶೇಷತೆ ಆಗಿರುತ್ತೆ. ಸೊ ಹಾಲು ಅದು ಎರಡು ಗಿಡದಲ್ಲೂ ಬರುತ್ತೆ. ಈ ಒಂದು ಮುಳ್ಳು ಏನು ಈ ಥರ ಚರ್ಮ ಇದೆ, ಅಂಗೈ ಆಗಿರ್ಬೋದು ಅಂಗಾಲಾಗಿರ್ಬೋದು. ಸೊ ಅದರಲ್ಲಿ ಯಾವುದೇ ರೀತಿ ಗಾಯಗಳು ಕುಯ್ಕೊಂಡಿರೋದಾಗಲಿ ಇದಾಗಿ ಏನಾದರೂ ಆದರೆ, ಸೊ ಈ ಒಂದು ಎಕ್ಕದ ಗಿಡದ ಹಾಲನ್ನು ಹಾಕಿದ್ರೆ ಬೇಗ ವಾಸಿ ಆಗ್ತದೆ, ಸೆಪ್ಟಿಕ್ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಸೊ ಅದರ ಒಂದು ಔಷಧಿ ಗುಣ ಆಯಿತು. ಸೊ ವಿಶೇಷತೆ ಏನಪ್ಪ ಬಿಳಿ ಎಕ್ಕದ ಗಿಡದ್ದು ಅಂದರೆ, ಸೊ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಒಂದು ಬಿಳಿ ಎಕ್ಕವನ್ನು ದೇವರ ಒಂದು ಪೂಜೆಗೆ ಹೆಚ್ಚಾಗಿ ಬಳಸ್ತಾರೆ ಅಲ್ವಾ. ಹಾಗೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ಗಣೇಶ ಈ ಒಂದು ಗಿಡದ ಬುಡದಲ್ಲಿ ನೆಲೆಸಿರ್ತಾನೆ ಅನ್ನೋ ಒಂದು ಪ್ರತೀತಿಯೂ ಕೂಡ ಇದೆ. ಈ ಆರಂಭ ಮಾಡ್ತಿರಲ್ಲ, ಒಂದು ಬೀಜ ಇಡ್ತಾರಲ್ಲ, ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ಆ ಹೊಲದಲ್ಲಿರ್ತಕ್ಕಂಥ ಒಂದು ಬಿಳಿ ಎಕ್ಕದ ಗಿಡಕ್ಕೆ ಬುಡದಲ್ಲಿ ಒಂದು ಗಣೇಶನ ಒಂದು ಪ್ರತಿರೂಪ ಆಗಿರ್ತಕ್ಕಂಥ ಒಂದು ಪಿಳ್ಳೆರಾಯ ಅಂತ ಮಾಡ್ತಾರೆ. ಅದು ಹಸುವಿನ ಸಗಣಿಯಲ್ಲಿ ಉಂಡೆ ಮಾಡಿ ಅದಕ್ಕೆ ಗರಿಕೆ ಪತ್ರೆಯನ್ನು ಇಟ್ಟು ಆ ಒಂದು ಅಂದರೆ ಅದು ಒಂದು ಗಣೇಶನ ಪ್ರತಿರೂಪ ಅಂತ. ಸೊ ಅದನ್ನು ಅಲ್ಲಿಟ್ಟು ಪೂಜೆ ಮಾಡಿ ನಂತರ ಆ ಒಂದು ಜಮೀನಲ್ಲಿ ಬಿತ್ತನೆ ಮಾಡ್ತಾರೆ. ಸೊ ಯಾವುದೇ ವಿಘ್ನ ಬರದೇ ಇರಲಿ ಅಂತ. ಸೊ ಇದು ಈ ಒಂದು ಬಿಳಿ ಎಕ್ಕದ ಒಂದು ವಿಶೇಷ ಆಗಿರುತ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ಒಂದು ಮಾಹಿತಿ ಬಗ್ಗೆ ತಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.